ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಯುಸಿಸಿ ಜಾರಿಗೆ ಬದ್ಧ, ಸಂವಿಧಾನ ರಚನಾಸಭೆಯ ಚರ್ಚೆಗಳನ್ನು ಓದಿದರೆ ಯುಸಿಸಿ ಅರ್ಥವಾಗುವುದು: ಪ್ರಧಾನಿ narendra modi. ಕುಂಭಮೇಳದಲ್ಲಿ ಉದ್ಯೋಗ, ಆರ್ಥಿಕ ಬಲ, ಸ್ಥಳೀಯ ವ್ಯಾಪಾರಸ್ಥರಿಗೆ ಭರಪೂರ ಆದಾಯ. ಇನ್ವೆಸ್ಟ್ ಕರ್ನಾಟಕದಲ್ಲಿ 19 ದೇಶಗಳು ಭಾಗಿ, ಕೈಗಾರಿಕಾ ಸಚಿವ ಎಂ.ಬಿ. ಪಾಟೀಲ್ ಮಾಹಿತಿ. 104 ಭಾರತೀಯರ ಜೊತೆ ಹೀನಾಯ ವರ್ತನೆ, ಕೈಕೋಳ, ಸಂಸತ್ತಿನಲ್ಲಿ ಕೋಲಾಹಲ. ನಾಗ್ಪುರದಲ್ಲಿ ಭಾರತ ಗೆಲುವಿನ ನಾಗಾಲೋಟ, ಭಾರತಕ್ಕೆ 4 ವಿಕೆಟ್ ಸುಲಭ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಏರೋ ಇಂಡಿಯಾ 2025, ನಭದಲ್ಲಿ ಲೋಹದ ಹಕ್ಕಿಗಳ ಗುಡುಗು, ಯಲಹಂಕ ವಾಯುನೆಲೆಯಲ್ಲಿ ಕೊನೆ ಹಂತದ ತಾಲೀಮು, ಫೆಬ್ರವರಿ 10 ರಿಂದ ಏಷ್ಯಾದ ಅತಿ ದೊಡ್ಡ ಏರ್ ಶೋ ಶುರು. ಕಾವೇರಿ 2.0 ಸಮಸ್ಯೆ ಪರಿಹಾರ, ಸಹಜ ಸ್ಥಿತಿಗೆ ಆಸ್ತಿ ನೋಂದಣಿ, 66 ಕೋಟಿ ರೂಪಾಯಿ ಸಂಗ್ರಹ. ಮನಸ್ಸಿಗೆ ಬಂದಂತೆ ಬಡ್ಡಿದರ ನಿಗದಿ ಇಲ್ಲ, ಮೈಕ್ರೋ ಫೈನಾನ್ಸ್ಗಳಿಗೆ ಆರ್ಬಿಐ ಮೂಗುದಾರ. 3,000ಕ್ಕೆ ವಾರ್ಷಿಕ, 30,000ಕ್ಕೆ ಜೀವಾವಧಿ ಟೋಲ್ ಪಾಸ್, ಕೇಂದ್ರದಿಂದ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. ರಾಷ್ಟ್ರೀಯ ಕ್ರೀಡಾಕೂಟ ಮಹಿಳಾ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ರಾಜ್ಯದ ಕೀರ್ತಿಗೆ 2 ಚಿನ್ನ, 30 ಬಂಗಾರ ಗೆದ್ದಿರುವ ರಾಜ್ಯ ಪದಕ ಪಟ್ಟಿಯಲ್ಲಿ ದ್ವಿತೀಯ.